ನಿಜಕ್ಕೂ ಪದ್ಮಜಾರಾವ್ ಅವರಿಗೆ ಈ ಒಂದು ಸ್ಥಿತಿ ಎದುರಾಗುತ್ತೆ ಅಂತ ಯಾರೊಬ್ಬರೂ ಸಹ ನಿರೀಕ್ಷೆ ಮಾಡಿರ್ಲಿಲ್ಲ. ಆದ್ರೆ ಇದೀಗ ಒಂದು ವಿಚಾರ ಎಲ್ಲಾ ಕಡೆ ವೈರಲ್ ಆಗುತ್ತಿದೆ. ನಟಿ ಪದ್ಮಜಾರಾವ್ ಯಾರಿಗೆ ತಾನೇ ಗೊತ್ತಿಲ್ಲ. ಸದ್ಯಕ್ಕೆ ಕಿರುತೆರೆಯ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲೂ ಕೂಡ ತಾಂಡವ್ ತಾಯಿಯ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಜೊತೆಗೆ ಬೇರೆ ಬೇರೆ ಹೊಸ ಹೊಸ ಸಿನಿಮಾಗಳಲ್ಲಿಯೂ ಸಹ ನಟಿಸುತ್ತಿದ್ದಾರೆ. ಆದ್ರೆ ಒಂದು ವಿಚಾರ ಕೇಳಿ ಪ್ರತಿಯೊಬ್ಬರಿಗೂ ಶಾಕ್ ಆಗಿರೋದಂತೂ ನಿಜ. 3 ತಿಂಗಳ ಕಾಲ ಜೈಲು ಶಿಕ್ಷೆ. ಹೌದು, ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಸ್ಯಾಂಡಲ್ವುಡ್ ನ ಖ್ಯಾತ ನಟಿ ಪದ್ಮಜ ರಾವ್ಗೆ ಇದೀಗ 3 ತಿಂಗಳು ಜೈಲು ಶಿಕ್ಷೆ ಮತ್ತು 40 ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ತುಳು ಸಿನಿಮಾ ನಿರ್ದೇಶಕ ವೀರೇಂದ್ರ ಶೆಟ್ಟಿ ಇದೀಗ ಪದ್ಮಜ ರಾವ್ ವಿರುದ್ಧ ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಈ ರೀತಿಯ ಒಂದು ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. ತನ್ನಿಂದ 41 ಲಕ್ಷ ರೂಪಾಯಿ ಪಡೆದು ವಾಪಸ್ ಕೊಡ್ತಾ ಇಲ್ಲ, ವಂಚಿಸಿದ್ದಾರೆ ಅಂತ ದೂರು ದಾಖಲು ಮಾಡಿದ್ದಾರೆ. ಆ ಪ್ರಕರಣ ಸಂಬಂಧ ಈ ಒಂದು ಕೋರ್ಟ್ ತೀರ್ಪು ಪ್ರಕಟಿಸಿದೆ. 2021ರಲ್ಲಿ ಈ ಒಂದು ವಿಚಾರ ಕೂಡ ಕೇಳಿ ಬಂದಿದ್ದು. ಪದ್ಮಜರಾವ್ ಅವರ ಒಂದು ದೂರನ್ನು ಕೂಡ ದಾಖಲಿಸ್ತಾರೆ 2021ರಲ್ಲೇ. ಆದ್ರೆ ಈಗ ನೋಡಿ, ಎಷ್ಟು 3 ವರ್ಷದ ಬಳಿಕ ಅರೆಸ್ಟ್ ಆಗ್ತಾ ಇದ್ದಾರೆ, ಜೈಲು ಪಾಲಾಗಿದ್ದಾರೆ 3 ತಿಂಗಳ ಕಾಲ. ಇದೀಗ ನಟಿ ಪದ್ಮಜ ರಾವ್ ಅವರು ಯಾರು ಕೂಡ ನಿರೀಕ್ಷೆಯೂ ಸಹ ಮಾಡೇ ಇರ್ಲಿಲ್ಲ ಅನ್ಕೊಳ್ಳಿ. ತುಂಬಾ ತುಂಬಾ ಪ್ರಯತ್ನವನ್ನ ಪಡ್ತಾ ಇರೋ ಒಂದು ನಿರ್ದೇಶಕ ದುಡ್ಡನ್ನ ವಾಪಸ್ ಇಸ್ಕೊಳಕಾದ್ರೆ ದುಡ್ಡನ್ನ ಕೊಡ್ತಾನೆ ಇರ್ಲಿಲ್ವಂತೆ ಪದ್ಮಜ ರಾವ್ ಅವರು. ಸೊ ಹೀಗಾಗಿ ಚೆಕ್ ಬೌನ್ಸ್ ಪ್ರಕರಣ ಕೂಡ ಆಗಿತ್ತು. ಒಟ್ಟಿನಲ್ಲಿ ಈಗ ನ್ಯಾಯಾಂಗ ಬಂಧನ ಅಂತ ಹೇಳಕ್ಕಾಗಲ್ಲ, ಆದ್ರೆ 3 ತಿಂಗಳ ಜೈಲು ಶಿಕ್ಷೆ ಖಂಡಿತವಾಗಿಯೂ ಕೂಡ ಅನುಭವಿಸ್ಬೇಕು ಅಂತ ಇದೀಗ ಕಂಪ್ಲೀಟ್ ತೀರ್ಪು ಕೂಡ ಬಂದಿದೆ. ಮತ್ತೆ 40 ಲಕ್ಷ ರೂಪಾಯಿ ದಂಡವನ್ನು ಕೂಡ ವಿಧಿಸಿದೆ ಒಂದು ಮಂಗಳೂರಿನ ಕೋರ್ಟ್ ತೀರ್ಪು ಕೂಡ ನೀಡಿದೆ. ಇದ್ರ ಬಗ್ಗೆ ನೀವೇನಂತೀರ? ತಪ್ಪದೆ ಕಮೆಂಟ್ ಮಾಡಿ.